ಮಠದಲ್ಲಿ ಅಧ್ಯಾತ್ಮದ ಚಿಂತನ ಹೇಳಿ ಆನಂದ ಜೀವನ ಕಳಿಬಹುದಾಗಿತ್ತು ಆದ್ರೆ ಇವತ್ತು ಈ ನಾಡ ಕಂಡ ಅಪರೂಪ ಕ್ರಾಂತಿಯೋಗಿ ಆಗಿರತಕ್ಕಂಥವ್ರು ಬಂಧುಗಳಿಗೆ ಇಡೀ ಮನುಕುಲಕ್ಕೆ ಪುಣ್ಯಾತ್ಮರ ಹೋರಾಟದ ಕಿಚ್ಚ ನಚ್ಚಿಕೊಟ್ಟು ಮುಂಬೈ ಜೈಲಿನಲ್ಲಿ ಓದಿಟ್ಟು ಕೂಡ ಬೇಡಿ ಕೈಗೆ ಬೀಳಾರದಂತ ಒಂದು ಸಂಪ್ರದಾಯದ ದಿವ್ಯಶಕ್ತಿ ಆಗಿರತಕ್ಕಂಥ ಮಾಧವಾನಂದ ಪ್ರಭುಜಿಯವರ ಜನ್ಮದಿನವೂ ಕೂಡ ಇವತ್ತು ಅಂತ ನರಡಿನ ಮನೆಯಲ್ಲಿ ಬೆಳೆದಿರ್ತಕ್ಕಂಥ ನನಗೆ ಅತ್ಯಂತ ಆತ್ಮೀಯರಾಗಿರ್ತಕ್ಕಂಥ ಶಶಿಕಾಂತ ಗುರುಜಿಯವರಿಗೆ ಕೂಡ ಶರಣಾರ್ಥಿ ಹೇಳಿ ಕೂಡಿರ್ತಕ್ಕಂಥ ಎಲ್ಲ ಪಿಕ್ಚರ್ ಇದ್ದು ಬಂದವರೇ ತಮಗೆ ಮುಗಿದ ಕೈ ಬಾಗಿದಿ ತೆಲೆಗೆ ನಮಸ್ಕಾರಗಳನ್ನ ಹೇಳಿ ಬಹುತೇಕ ನಾವು ಯಾವ ದೇಶದಾಗಿದ್ದೀವಿ ಅಂತಕ್ಕಂಥ ಒಂದ್ಸಲ ಆಲೋಚನೆ ಮಾಡಬೇಕಾಗಿ ಯಾವ ನಾವು ಹೊರ ನಮ್ಮ ಮನೆ ದೇವರನ್ನ ನಾವು ಪೂಜೆ ಮಾಡಿ ಅವ್ರ ಆರಾಧನೆ ಮಾಡ್ತಕ್ಕಂಥವ್ರ ನಾವುಗಳು ಪುಣ್ಯಾತ್ಮರೆ ಇವತ್ತು ಕಿವಿ ಕಿವಿಡಾಗ್ಯಾವ ಕಣ್ಣು ಕುರುಡಾಗ್ಯಾವ ಇದಕ್ಕಾಗ್ಲಿಕ್ಕೆ ಕಾರಣ ಏನಂತಕ್ಕಂಥದ್ದು ಒಂದು ಸಲ ನೀವು ರೈತ ಬಂದವರೆಲ್ಲ ಎಚ್ಚರಿಕೆ ವಿಚಾರವನ್ನು ಮಾಡಬೇಕು ಹೋರಾಟ ಬಂಧುಗಳೇ ನಿಮಗೆ ನ್ಯಾಯ ಸಿಗುವವರೆಗೆ ಹೋರಾಟ ಮಾಡೋಣದನ್ನು ಎರಡು ಮಾತಿಲ್ಲ ಆದ್ರೆ ಇವರೆಲ್ಲರೂ ಪುಣ್ಯಾತ್ಮರ ಬಹುತೇಕ ಕಾಕ ಹೇಳ ನಾನು ವಾಟ್ಸಪ್ದಾಗ ನೋಡೋಣ ನೋಡಿ ಒಂದು ಮಂತ್ರ ಐತೆ ತಿಳ್ಕೊಂಡು ಅದಕ್ಕೆ ಬಂಧುಗಳೇ ದಯವಿಟ್ಟು ನಿಜವಾಗಿರತಕ್ಕಂತ ಹಸಿರು ಕಾಂತಿ ಹರಿಕಾರರು ದೀನ ದಲಿತರು ಅನ್ನದಾತರು ಏನೇನು ಬೋರ್ಡ್ ಹಚ್ಕೊಂಡು ಈ ಜಗತ್ತಿನಾಗಿ ಸಂಚಾರ ಮಾಡ್ತಾ ಇದ್ದೀರಿ ನಿಜವಾಗಿ ಅನ್ನದಾತನ ಏನಾದ್ರೂ ನಿಮಗೆ ತಡೆ ಇತ್ತಂದ್ರೆ ಈ ಅನ್ನದಾತಂದು ಒಂದನೇ ಉಪಕಾರ ನಿಮ್ಗೆ ಏನಾರ ಆಗಿತ್ತಂದ್ರೆ ಇವತ್ತಿಗೆ ಇವತ್ತು ಬಂದು ನ್ಯಾಯವನ್ನು ಕೊಡಿಸ್ತಕ್ಕಂಥ ಕಾರ್ಯ ನಮ್ಮನ್ನಾಗ್ತಕ್ಕಂಥ ನಾಯಕರು ಮಾಡಬೇಕು ಅಂತಕ್ಕಂಥದ್ದನ್ನು ನಿಮ್ಮೆಲ್ಲರ ಪರವಾಗಿ ನಾನು ಯಾರು ಇರೋದನ್ನ ಎಲ್ಲ ಫೋನ್ ಹಾಕ್ತೀರಿ ಈ ರೈತರ ರಾಜಕಾರಣಿಗಳು ಇರೋದು ಎಲ್ಲ ಒಂದು ಕಡೆ ನಿಮ್ಮನ್ನೆಲ್ಲ ಎ ಸಿ ರೂಮ್ ನಾವು ಬೆಳ್ಳು ಬೆಳೆ ತನಕ ಬಿಸಿಲು ಮಡಿ ಮೈಗೆ ತ ನಮ್ಮ ಮೈಯನ್ನು ಕೊಡ್ಕೊಂಡು ನೀವು ಕೊಡ್ತಕ್ಕಂಥ ರೈತಗಳು ಇಲ್ಲಿ ತನಕ ನಮ್ಮ ಹೆಂಡರು ಮಕ್ಕಳು ನಮ್ಮ ಜೀವನವನ್ನು ಕಟ್ಕೊಂಡು ಆದ್ರೂ ಕೂಡ ನಿಮ್ಗೆಲ್ಲ ಒಳ್ಳೇದಾಗಲಿ ಅಂತಕ್ಕಂಥ ಆಲೋಚನೆಯಿಂದ ನಾವು ಒಂದು ಸರಣಿಯಿಂದ ಇಲ್ಲಿ ತನಕ ಬಂದಿದೀವಿ ಅದಕ್ಕೆ ಸಹನೆ ಕಟ್ಟಿ ಒಡೆದ್ ಇವತ್ತು ಬಹುತೇಕ ನಮ್ ಕಬ್ಬವನ್ನು ತೆಗೆದುಕೊಂಡು ಒಂದು ವರ್ಷದಾದ ಒಂದು ಕಾರ್ಖಾನೆ ಕಟ್ಟಿ ಬರೋ ಹತ್ತು ವರ್ಷದಾಗ ಐದು ಕಾರ್ಖಾನೆ ಕಟ್ಟಲಿಕ್ಕೆ ನಿಮಗೆ ರೊಕ್ಕ ಬರ್ತಾವ ಆದ್ರೆ ರೈತ ಬಣ್ಣ ಹಾಕೊಂಡ್ರೆ ಬೀದಿಗೆ ಬಂದಾಗ ಒಂದು ಎರಡ್ನೂರು ರೂಪಾಯಿ ಹೆಚ್ಚಿಗೆ ಕೊಟ್ಟು ಆ ರೈತನ ಕಣ್ಣೀರು ವರ್ಷ ಬೀದಿಗೆ ಬರಬಾರ್ದಾಗಿತ್ತು ಕರೆ ನಮ್ ಕಳಕಳಿಯ ನಮ್ಮ ರೈತರನ್ನ ಅರ್ಥ ಮಾಡ್ಕೊಳ್ತಕ್ಕಂತ ಕೊಡಬಾರ್ದಾಗಿತ್ತು ನಿಜವಾಗಿ ಆದ್ರೆ ಪುಣ್ಯಾಸ್ಥರು ಏನಾಗಿ ಅಂತ ಕೇಳಿದ್ರೆ ಹಿಂಗೆ ಹೋರಾಟ ಮಾಡ್ತಾರೆ ಹಿಂಗೆ ಕೈ ಬಿಟ್ಟು ಹೋಗ್ತಾರೆ ಹಿಂಗೆ ಹೋರಾಟ ಮಾಡ್ತಾರೆ ಒಂದಿವ್ ಅಂತಕ್ಕಂಥದ್ದು ಈ ಕೆಟ್ಟ ಚಾಲಿ ಬಿದ್ದಿರ್ತಕ್ಕಂಥವ್ರಿಗೆ ನೀವು ಪುಣ್ಯಾಪ್ತರು ಒಂದು ಸಲ ರೈತ ಹೊರಗಡೆ ಬಂದ್ರೆ ಅದನ್ನ ಫಲ ತಗೊಂಡೇ ತಿರು ತನಕ ಒಳಗೆ ಹೋಗುದಿಲ್ಲ ಅಂತಕ್ಕಂಥ ಗಟ್ಟಿ ಸಂದೇಶ ನೀವು ಪುಣ್ಯಾಪ್ತರು ಗಟ್ಟಿಯಾಗಬೇಕು ನಿಮ್ಗೆ ಹೇಳ್ತೇನೆ ನನಗೆ ಲಕ್ಕ ಪಜಾರ್ ಹೇಳಿದ್ರಿ ಬರು ಕಾಲಕ್ಕೆ ಮತ್ತೆ ಹಿಂಗೆ ಮೊದಲಾಗ ನಾವು ಮಾಡಿದ ಕರೆ ಹಿಂದ್ ಸುಟ್ಟೆಸ್ ತಗೊಂಡು ಹೋಗ್ಬಿಟ್ರು ಅಂತಕ್ಕಂಥದ್ದನ್ನ ಆದ್ರೆ ಇವತ್ತು ನಾನು ಐದು ದ್ಯೂಸ್ ಒಂದು ಹತ್ತು ದ್ಯೂಸ್ ಹಾಕಿ ನೋಡ್ತಾ ಇದ್ದೀನಿ ನಮ್ಮ ಚುಣ್ಣಪ್ಪ ಪೂಜಾರಿ ಅವರನ್ನ ಪಡಿಸಲಿಗೆ ಗುರುಗಳನ್ನ ನಮ್ಗೆ ಯಾವ್ದು ಒಂದು ರೂಪಾಯಿ ಬೇಕಾಗಿಲ್ಲ ಇದು ಪುಣ್ಯಾತ್ಮರ ನಿಜವಾಗಿ ನಿಸ್ವಾರ್ಥವಾಗಿ ಈ ನ್ಯಾಯವನ್ನ ರೈತರಿಗೆ ಕೊಡಿಸಲವಾಗಿ ಯಾರ ದುಡಿತೀರ ಪುಣ್ಯಾತ್ಮರೆ ನಿಮ್ಮ ಇದು ನಿಸ್ವಾರ್ಥ ಸೇವೆ ಯಾಕಂದ್ರೆ ಹಿಂದೆ ಲಾಲ್ ಶಾಸ್ತ್ರಿ ಕೂಡ ಪುಣ್ಯಾತ್ಮರೆ ತನಗ ಸಂಬಳದೊಳಗೆ ನಲವತ್ತು ರೂಪಾಯಿ ಹೆಚ್ಚಾಯ್ತು ಅಂತ ತಿಳ್ಕೊಂಡು ಪಾರ್ಲಿಮೆಂಟ್ ಪತ್ರ ಬರೀತಾನೆ ಈ ನಲವತ್ತು ರೂಪಾಯಿ ಕಡಿಮೆ ಮಾಡ್ರಿ ಅಂತಕ್ಕಂಥ ಮಾತನ್ನು ಇವತ್ತು ಪಂಚಾಯತಿಗೆ ಆರಿಸಿ ಬಂದವರು ಸಹಿತ ಅಂತ ತಿಳ್ಕೊಂಡು ಅದಕ್ಕೂ ದಯವಿಟ್ಟು ಬಂಧುಗಳೇ ನಮ್ಮನಾಗ್ತಕ್ಕಂಥ ಸರ್ಕಾರಗಳು ನಮ್ಮನಾಗ್ತಕ್ಕಂಥ ನಾಯಕರುಗಳು ಬಂಧುಗಳೇ ನಿಜವಾಗಿ ರೈತನ ಕಳಕಳಿಯನ್ನ ರೈತನ ಕೂಗನ್ನು ಅರ್ಥ ಮಾಡಿಕೊಂಡು ಯಾಕಂದ್ರೆ ಮುಂದೆ ರೈತ ಬೇಕು ನಿಮಗೆ ಇದೊಂದೇ ಅಲ್ಲ ಇವತ್ ಅಕಸ್ಮಾತ್ ರೈತ ಕಣ್ಣೀರ್ ಹಾಕಿದಂದ್ರ ಆ ಶಾಪ ನಿಮಗೆ ತಟ್ಲಾರ್ದ ಹೋಗುದಿಲ್ಲ ಅಂತಕ್ಕಂಥದ್ದು ಕೂಡ ತಮಗೆಲ್ಲ ಗೊತ್ತಿರ್ತಕ್ಕಂಥ ಪ್ರಸಂಗ ಇತ್ತು ಅದಕ್ಕೆ ಬಂದು ಕಡೆ ನಿಜವಾಗಿರ್ತಕ್ಕಂಥ ಪರಮಪೂಜ್ಯ ಜ್ಞಾನ ಯೋಗಿ ಶತಮಾನದ ಸಂತ ಕ್ಷದೇಶ್ವರಪ್ಪ ರೈತ ಅಂದ್ರೆ ಜೀವಂತ ದೇವರು ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ರು ಪುಣ್ಯಾಪುರ ಜೀವಂತ ದೇವರು ಅಂತ ರೈತ ಪುಣ್ಯಾಪ್ರೆ ಏನ್ ಕೇಳ್ತಾರೆ ಆಗಿಲೇ ಪುಣ್ಯಾತ್ಮಿರು ಅಂಕಲಿಗೆ ಅಪ್ಗಳು ಹೇಳಿದಂಗೆ ನಾವು ನಿಮ್ಮಲ್ಲಿ ಬ್ರಿಕ್ಸಿ ಏನ್ ಕೇಳ್ತಾ ಇದ್ದಿಲ್ಲ ನಾವು ನಮ್ಮ ದೂರ ಹನಿಯನ್ನು ಸುರಿಸಿ ನಮ್ಮ ಹರ್ಕೊಂಡು ನಾವು ಕಿಸಿಯೋ ದುಡ್ಡು ಖರ್ಚು ಮಾಡಿ ನಿಮ್ಮ ಗೊಬ್ಬರ ಕೆಟ್ಟ ರೇಟ್ ಹತ್ತಿರ ಎಲ್ಲ ನಿಮಗೆ ಕೊಟ್ಟು ತಂದು ನಾವು ಹಾಕಿ ಬೆಳೆದಿರ್ತಕ್ಕಂಥ ನಮ್ಮ ಬೆಲೆ ನಮಗ ಕೇಳ್ತಾ ಇಲ್ಲ ಅದಕ್ಕೆ ನಿಜವಾಗಿ ನಾವೆಲ್ಲ ಪುಣ್ಯ ನಾನು ಇಷ್ಟೇ ನಾವೆಲ್ಲ ಪರಮ ಪೂಜರಿಸ ಪರವಾಗಿ ಎಲ್ಲ ನಮ್ಮನ್ನ ಆಳ್ತಕ್ಕಂತ ಎಲ್ಲಾ ನಾಯಕರಲ್ಲಿ ನಾನು ಕಲೆ ವಿನಂತಿ ಹೇಳ್ತಾ ಇದ್ದೀನಿ ಬಹುತೇಕ ಬಂಧುಗಳೇ ಈ ಸರ್ಕಾರದೊಳಗೆ ರಚನೆ ಮಾಡ್ಬೇಕಾರಪ್ಪ ಬಿಲ್ ಪಾಸ್ ಮಾಡ್ಬೇಕಾದ್ರೆ ಸರ್ಕಾರ ಆಳವರು ನೀವಾಗಿರಿ ಫ್ಯಾಕ್ಟರಿ ಮಾಲಕರು ನೀವಾಗಿರಿ ಅದಕ್ಕೆ ಬೇಲೆತ್ತು ಹೊಲ ಮೇಲೆ ಕಟ್ಟವರಿ ಎಂದು ಯಾರಿಗೆ ದೂರುದು ಅಂತಕ್ಕಂಥ ಮಾತಾ ಬಸವಣ್ಣ ಅವರು ಹೇಳ್ತಾ ಇದ್ದಾರೆ ಅದಕ್ಕೆ ದಯವಿಟ್ಟು ನೀವೇ ಬದುಕರೆ ನಾವು ನೀವು ಬದುಕಬಾರದ್ದೇಶಿಲ್ಲ ರೈತಂದ ನೀವೂ ಬದುಕರೆ ನಮ್ಮನ್ನು ಬದುಕಿಸಿ ಅಂತಕ್ಕಂಥ ದಿವ್ಯ ಸಂದೇಶವನ್ನು ಮಾಧವಾನಂದ ಪ್ರಭುಜರು ಕೊಟ್ಟಿರ್ತಕ್ಕಂಥದ್ದು ಹಾಕ್ತಾರೆ ಆ ಪುಣ್ಯಾತ್ಮರ ಜಯಂತಿ ಇವತ್ತು ಆ ಪುಣ್ಯಾತ್ಮಕ ಜಯಂತಿ ಯಾಕಂದ್ರೆ ಬದುಕಿನದ್ದು ಕೂಡ ಏನೂ ಧರಿಸಲಿಲ್ಲ ಅದಕ್ಕೆ ಬಂದವರೇ ಬಹುತೇಕ ಮೊಟ್ಟ ಮೊದಲು ಈ ನಾಡಿನ ಸಂತರ ಒಳಗೆ ಹೋರಾಟ ಮಾಡಿ ಯಾರಿಯವರ ನೆನಪಿಟ್ಕೊಳ್ಬೇಕಾಗ್ತದೆ ಅಂತ ಸನ್ಯಾಸಿಗಳು ಈ ನಾಡಿನೊಳಗೆ ಒಂದು ವೇಳೆ ಪುಣ್ಯಾ ರೈತರ ಜೊತೆ ಸನ್ಯಾಸಿ ಕೈಗಳು ಕೂಡಿದ್ರೆ ಏನ್ ಆಗ್ತದೆ ಅಂತ ಹಿಂದೆ ಹಲವಾರು ಉದಾಹರಣೆಗಳು ಕೂಡ ನೋಡಿರಿ ಅದಕ್ಕೆ ದಯವಿಟ್ಟು ನಮ್ಮ ನಡ್ತಕ್ಕಂಥ ಎಲ್ಲ ನಾಯಕರು ಬಹುದೇ ಪಾಪ ಮೂರು ದಿವಸ ನೋಡ್ತಾ ಇದ್ದೀವಿ ನೀವು ಸಮಯ ತಗೋರಿ ನೀವು ಸಮಯ ತಗೋರಿ ನೀವು ಸಮಯ ತಗೋರಿ ದಯವಿಟ್ಟು ಈ ಶಬ್ದಗಳನ್ನು ದಯವಿಟ್ಟು ಕೇಳ್ಕೊಂಡು ನೀವು ಅಕಸ್ಮಾತ್ ಅತ್ಯಂತ ಪ್ರೀತಿ ಮಾತಾಡ್ಕೊಂಡು ಮುಖ್ಯವಾಗಿರ್ತಕ್ಕಂಥವ್ರು ಮೂರ್ ಸಾವಿರದ ಬೆಲೆ ಬಿಲಿಯನ್ ತಕ್ಕಂತಾರೆ ಬಹುತೇಕ ನಾನು ಮಹಾರಾಷ್ಟ್ರದ ಪುಣ್ಯಾತ್ಮರು ದತ್ತ ಕಾರ್ಖಾನೆಯ ಮೂರ್ ಸಾವಿರದ ನಾಲ್ಕು ನೂರ ತಿಳ್ಕೊಂಡು ಈಗಾಗಲೇ ಘೋಷಣೆ ಮಾಡಿಬಿಟ್ಟಾರೆ ಇವರೆಲ್ಲ ಘೋಷಣೆ ಮಾಡೋ ಕಾಲಕ್ಕ ಒಂದು ಟನ್ ಕಪ್ಪಿಗೆ ಹದಿಮೂರು ಸಾವಿರ ನಿಮಗೆ ಗಳಿಕೆ ಆದೋ ಕಾಲಕ್ಕ ನಮಗೆ ಮೂವತ್ತೈದು ನೂರು ಕೊಡ್ಲಿಕ್ಕೆ ಏನ್ ಖರ್ಚಾಗ್ತದೆ ಅಂತಕ್ಕಂಥದ್ದು ಕೂಡ ಯಾಕಂದ್ರೆ ಆಗಲಿ ನಮ್ ನಿಜಗೊಂಡ ರಾಜ್ಯ ಬರೇ ಭೂಳು ಮಾಡ್ತದೆ ಭೂಳಿ ನಿಮ್ಮಲ್ಲಿ ಅಂತದ ಪುಣ್ಯಾತ್ಮ ಇಷ್ಟು ನಿಮ್ಮಲ್ಲಿ ಕಣಿಕಾರ ಬರ್ಲಿಲ್ಲ ಅಂದ್ರೆ ನೀವು ಒಂದು ರೈತ ಕುಟುಂಬದಿಂದ ಹೋದವರು ನೀವು ರೈತನ ಮಕ್ಕಳು ಅಂತಕ್ಕಂಥದ್ದು ನಾವು ಪುಣ್ಯಾತ್ಮನೆ ಏನೆಲ್ಲ ಬೆಳೆದ್ರು ಕೂಡ ಕೊನೆಗೆ ನೀವು ಕಾರ್ಖಾನೆ ಏನೆಲ್ಲ ಬೆಳೆದ್ರು ಕೂಡ ಕೊನೆಗೆ ಪುಣ್ಯಾತ್ಮರ ಅಂಗಾನ ತಿಳಿಬೇಕಾಗ್ತದೆ ಮತ್ತೆ ರೈತನ ಕಡೆ ನಾವು ನೋಡ್ಬೇಕಾಗ್ತದೆ ಅಂತಕ್ಕಂಥದ್ದು ಕೂಡ ನಮ್ಮನ್ನ ಆಗ್ತಕ್ಕಂಥ ನಾಯಕರು ಈ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಇದರ ಕಡೆ ಗಮನ ಹರಿಸಬೇಕು ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಕಾರ್ಖಾನೆಗಳ ಜೊತೆಯಾಗಿ ತ್ವರಿತವಾಗಿ ಮಾತನಾಡಿ ಈಗಿಂದ ಇವತ್ತಿಂದ ಇವತ್ತಿಗೆ ರೈತ ಬೀದಿಗೆ ಬರ್ತಕ್ಕಂಥ ಸ್ಥಿತಿ ಬಂದಾಗ ನಾವು ಸರ್ಕಾರಗಳು ಇದ್ರು ಏನು ಅಂತಕ್ಕಂಥದ್ದು ಆಲೋಚನೆ ಮಾಡಿ ಸೂಕ್ತವಾಗಿರ್ತಕ್ಕಂಥ ವಿಚಾರವನ್ನ ಮಾಡಿ ಆ ರೈತ ಬೀರ್ತಕ್ಕಂಥ ಬೆಲೆಯನ್ನು ಅವರಿಗೆ ಕೊಟ್ಟು ಆ ರೈತನ ಆಶೀರ್ವಾದಕ್ಕೆ ಆಗಲಿ ಅಂತಕ್ಕಂಥ ಮಾತನ್ನ ಎಲ್ಲ ಪರವಾಗಿ ಜಲ ಪರವಾಗಿ ಈ ಸರ್ಕಾರವನ್ನು ಆಡ್ತಕ್ಕಂಥ ನಾಯಕರಿಗೆ ಒಂದು ಕಿವಿ ಮಾತನ ವಿನಂತಿಯನ್ನು ಮಾಡ್ತಾ ಇದ್ದೀನಿ ಬಂಧುಗಳೇ ವಿನಂತಿ ವಿನಂತಿ ಅಂತಕ್ಕಂಥ ಮೂರು ಗಂಟೆ ತನಕ ವಿನಂತಿ ಇದ್ದಿದ್ದು ಮೂರು ಗಂಟೆ ಮೀರಿತಂದ್ರೆ ಯಾರಿಗೆ ವಿನಂತಿ ಮಾಡ್ಲಿಕ್ಕೆ ಬರುದ್ರೆ ಯಾವನು ಮನಸ್ಸಿಗೆ ಏನೇನು ಬರ್ತಾರೆ ಆ ಗದ್ದಿಗೆ ಹೋಗಿ ಮುಟ್ಟೋಕ್ಕಿಂತರು ಆಗ ಬಂದು ಪುಣ್ಯ ಆಗ್ತಾರೆ ಯಾರ ಹೇಳಿದ್ರಲ್ಲ ನಮಗ ಒಂದ್ಸಲ ವಾರ್ನಿಂಗ್ ಕೊಟ್ಟರೆ ಗೊತ್ತಾಗೋದು ಎರಡ್ ಸಲ ಕೊಟ್ಟರೆ ಎಲ್ಲಾ ಕಿತ್ತುಕೊಂಡು ಹಾಳಾಗೋ ಕಾಲಕ್ಕ ನಾವು ಮಾಡ್ತಿದ್ದೀಪ ಅಂತಕ್ಕಂಥದ್ದು ಬರಬಾರದು ಈ ದೇಶದ ಸಂಪತ್ತು ಬಂಧುಗಳೇ ಯಾವುದೇ ಒಂದು ಸಾರ್ವಜನಿಕ ಮಾಡಿದಾಗ ಅದು ನಮ್ ಸಂಪತ್ತು ನಮ್ ಸಂಪತ್ತನ್ನು ನಾವು ರಕ್ಷಣೆ ಮಾಡ್ಕೋಬೇಕಾಗಿ ನೀವು ಬಂದು ಈ ನಾವು ಚುನಾಯಿತರಾಗಿ ನಮ್ಮಿಂದ ಚುನಾಯಿತರ ಪ್ರಜೆಗಳಿಂದ ಪ್ರಜೆಗಳಗೋಸ್ಕರ ಪ್ರಜೆಗಳ ಆಳು ಪಡ್ತಕ್ಕಂಥ ಸರ್ಕಾರದವರು ನೀವು ಅದಕ್ಕೆ ದಯವಿಟ್ಟು ಆ ಸರ್ಕಾರ ಆಳ್ತಕ್ಕಂಥ ನಮ್ಮೆಲ್ಲ ನಾಯಕರು ಬೇಗನೆ ಇದಕ್ಕೆ ತ್ವರಿತಾಗಿ ಕಿವಿಯನ್ನು ಕೊಟ್ಟು ಒಂದು ಪುಣ್ಯಾತಿಯರು ಸಾರ್ವಜನಿಕವಾಗಿ ನಿಮ್ ಜೊತೆಯಾಗಿ ನಾವಿದ್ದೀವಿ ನಿಮ್ಮನ್ನು ಮೂರು ದಿವಸ ತಕ್ಕ ಕೂಡ ನಮ್ಮನ್ನು ಅನ್ಯತಾ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ನಿಮ್ಮ ಯೋಗ್ಯ ಬೆಲೆಯನ್ನ ರೈತರಿಗೆ ಘೋಷಣೆ ಮಾಡಿ ರೈತ ಅಂತಕ್ಕಂಥ ದೇವರಿಂದ ನಿಮ್ಮ ಆಶೀರ್ವಾದ ಪಡ್ಕೊಂಡ್ರೆ ಮತ್ತೆ ಮುಂದಿನ ನಿಮ್ಮನ್ನು ಉನ್ನತ ಸ್ಥಾನಕ್ಕೆ ನೀವು ಹುಟ್ಟಿರಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿ ಈಗಾಗಲೇ ಪೂಜ್ಯರು ಹೇಳೋ ನೀವು ಪುಣ್ಯಾತ್ಮಿ ಇಷ್ಟು ವರ್ಷ ಎಲ್ಲಾ ಮಠಾಧೀಶರಿಗೆ ನೀವು ಅನ್ನ ಹಾಕೀರಿ ನಿಮಗ ಬೆಂಬಲ ಬೆಲೆ ಸಿಗು ತನಕ ನಿಮಗ್ ಹೊಟ್ಟೆಗೆ ಉಪವಾಸ ಕೂರಿಸೋದಿಲ್ಲ ನಿಮ್ಗೆ ಅನ್ನ ಹಾಕ್ತಕ್ಕಂಥ ಸಂದರ್ಭ ಏನಂತ ಕೇಳಿದ್ರೆ ಮತ್ತೆ ನಿಮ್ಮನೆಗೆ ಹೋಗಾರದು ನಾವು ರೊಟ್ಟಿ ಬೇಡಕ ನಾವೇನು ಮಠವಾಗಿ ಮಾಡ್ತಂತ ತಿಳ್ಕೊಬೇಡ್ರಿ ತಿಳ್ಕೊಬೇಡೇ ಮತ್ತೆ ನಿಮ್ಮನೆಗೆ ರೊಟ್ಟಿ ತಗೊಂಡು ಏನೋ ಅಭಿಮಾನ ಬಿಟ್ಟು ಬೇಡ ಅಂತ ಹೇಳಾರೆ ಯಾರ ಶಿಕ್ಷೆ ಯಾರು ಸಲುವಾಗಿರ್ತಕ್ಕಿದ್ರೆ ಪುಣ್ಯಾಪರಿ ಇಲ್ಲಿ ಸರ್ಕ ಮಠದ ಭಕ್ತರ ಸಲಾಗಿ ಜೋಡಗಿತ್ತು ಇವತ್ತು ಅನ್ನದಾತ ಬೀದಿಗೆ ಬಂದಾಗ ಅನ್ನದಾತ ಕುತ್ತಲೆ ಅನ್ನ ಇಡಬೇಕು ಅಂತಕ್ಕಂಥವನ್ನು ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿ ನಿಮಗೆ ನಿಜವಾಗಿರ್ತಕ್ಕಂಥ ಬೆಂಬಲ ಬೆಲೆ ಸಿಗುವವರೆಗೂ ಕೂಡ ನಿಮ್ ಜೊತೆ ಎಲ್ಲಾ ಮಠಾಧೀಶರು ನಿಮ್ ಜೊತೆ ಇರ್ತಾರಂತ ಮಾತ ಹೇಳಿ ಆಗಲೇ ಹೇಳಿದ್ರ ನೀವು ಅಧಿವೇಶನ ಕರ್ರಿ ಅಂತಕ್ಕಂಥ ನಾನು ಬಹುತೇಕ ಬರೇ ಸೂಚನೆ ಕೊಟ್ಬಿಡ್ರಿ ಮಾಡಿ ಯಾಕಂದ್ರೆ ಇಲ್ಲಿ ನೋಡ್ರಿ ಈ ಈ ಭಾರತ ಧ್ವಜದೊಳಗು ಹಸಿರು ಕೇಸರಿ ಅಂತಕ್ಕಂಥದ್ದು ಎಲ್ಲಾರ ಇಲ್ಲಿ ಎರಡು ಕೂಡ ಅದಕ್ಕೆ ಬಂಧುಗಳೇ ನಾವು ಮುಂದಿನ ತೀರ್ಮಾನ ಸರ್ಕಾರ ಎಚ್ಚೆತ್ತುಕೊಂಡು ನಾವು ಒಂದು ವಿಧಾನಸಭೆಗಳಿಗೆ ಬಂದು ಮುತ್ತಿಗೆ ಹಾಕೋಕ್ಕಿಂತ ಮೊದಲ ರೈತ ನಮ್ಮ ಕಡೆ ಬರಮಾರ್ಪ ಸೂಕ್ತವಾಗಿರ್ತಕ್ಕಂಥ ಉತ್ತರ ಕರ್ನಾಟಕ ಸಮಸ್ಯೆಯನ್ನ ಚರ್ಚಾ ಮಾಡ್ಲಕ್ ನಾವು ಅಧಿವೇಶನ ಹಮ್ಮಿಕೊಳ್ತಾ ಇದ್ದೀವಿ ತೊಂದರೆ ಆಗಬಾರ್ದಾಗಿ ರೈತರಿಗೆ ನಿಜವಾಗಿರ್ತಕ್ಕಂಥ ಬೆಲೆಯನ್ನ ಕೊಟ್ಟೆ ಮೊದಲು ನಿಮ್ಮ ಅಧಿವೇಶನಕ್ಕೆ ಬರಲಿ ಅಂತಕ್ಕಂಥ ಮಾತನ್ನು ಕೂಡ ಈ ಸಂಘ ಹೇಳಿ ಬಹಳ ಬಹಳ ಕಷ್ಟದಕ್ಕೆ ಬಂದು ಕಳಿತಕ್ಕಂಥ ರೈತನ ಪರಿಸ್ಥಿತಿ ಬಂದದಿವೆ ಎಷ್ಟೆಲ್ಲ ಗೊತ್ತಿದ್ರು ಕೂಡ ಸರ್ಕಾರ ಹೇಳ್ತಂದ್ರೆ ನಾವು ರೈತರ ಪರವಾಗಿರ್ತೀವಿ ರೈತರ ಸರ್ಕಾರ ಅನ್ನ ಏನೇನೋ ಹೇಳ್ತಕ್ಕಂತ ಸಂದರ್ಭ ಆದ್ರೆ ಇವತ್ತು ರೈತ ಬೀದಿಗೆ ಬಂದಾಗ ಯಾಕೆ ನಿಮ್ಮ ಕಿವಿ ಕೀಡಾಗಿ ಬಿಟ್ಟು ಕಣ್ಣು ಯಾಕೆ ಕೂಡ ಅಂತಕ್ಕಂಥದನ್ನ ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಕೂಡ ನೀವು ಹೇಳ್ತಾ ಇದ್ರಿ ನನ್ನದು ಕೊನೆ ಚುನಾವಣೆ ಇದು ನನ್ನ ಕೊನೆ ಚುನಾವಣೆ ಅಂತ ಹೇಳ್ತಾ ಇದ್ರಿ ನೀವು ಕೊನೆ ಚುನಾವಣೆ ಮಾಡೋ ಸಂದರ್ಭ ರೈತನಿಗೆ ಒಂದು ಅಂತ ಕೊಡುಗೆ ಕೊಡ್ರಿ ಅಂತಕ್ಕಂಥ ಮಾತನ್ನು ಕೂಡ ಸಿದ್ದರಾಮಯ್ಯ ಸಾಹೇಬ ಎಲ್ಲಾ ಮತದ ಪರವಾಗಿ ಕೇಳಿಕೊಂಡು ನಿಮಗೆಲ್ಲ ಶುಭವನ್ನು ಕೋರಿ ಯಾವ ಕಾಲಕ್ಕೂ ನೀವು ಧೈರ್ಯ ಬಿಡ್ಲಿಕ್ಕೆ ಹೋಗ್ಬೇಡ್ರಿ ಆದ್ರೆ ಒಂದು ಮಾತು ಹೇಳ್ತಾ ಇದ್ದೀನಿ ನಾನ್ ಬರೋ ಕಾಲಕ್ಕೆ ನೋಡಿ ರಾತ್ರಿ ಟ್ಯಾಕ್ಟರ್ ಕಪಾತ ತಗೊಳ್ತು ಹೊಂಟ ನೀವು ರೈತರು ಮಾಡಾಕತ್ತೀರಂದ್ರ ಮತ್ ನಿಮ್ಮಲ್ಲಿ ಪುಣ್ಯಾಪ ಗಾಡಿಗೆ ಚೀಪ್ ಜನ ಸಲ್ಲಾದ್ರ ಸಾಕು ಇದು ಮುಗಿತೈತೆ ಅಂತಕ್ಕಂಥದ್ದು ಈಗ ಬರೋ ಕಾಲ ಕೇಳಿದ್ರೆ ಇನ್ನೇನು ಬಹಳ ದಿವಸದಲ್ಲಿ ಇವತ್ತು ವರ್ಷ ನಡೀತೈತೆ ನಾಳೆಗೆ ಸೊಳ್ಳು ಬಿಡತೈತಿ ಒಬ್ಬ ಜನ ನನ್ಗೆ ಮಾತನಾಡ್ತಿದ್ರು ಇಲ್ಲಿ ಬಂದು ನೋಡಿದಾಗ ನಿಮಗಿನ ಸಿಗುವ ತನಕ ಸೊಳ್ಳು ಬಿಡುವುದಿಲ್ಲ ಅಂತಕ್ಕಂಥ ಸಂದೇಶ ನಮ್ಗೆ ಅದಕ್ಕೆ ಯಾರು ಸರ್ಕಾರಿ ವಿರೋಧಿಗಳಲ್ಲ ಯಾರು ಪ್ರಕಟಿ ವಿರೋಧಿಗಳಲ್ಲ ನಾಯಕರ ವಿರೋಧಿಗಳಲ್ಲ ನಾವು ಕೊಡ್ತಕ್ಕಂತ ಒಂದು ಬೆಲೆ ನಾವು ಒಂದು ಸಂಪತ್ತಿಗೆ ನಿಮ್ಮಲ್ಲಿರ್ತಕ್ಕಂಥ ನೀವು ಪುಣ್ಯಾತ್ಮರೆ ಪರ್ಸೆಂಟ್ ನಮ್ಗೆ ಕೊಟ್ಬಿಡ್ರಿ ಅಂತಕ್ಕಂಥ ಸಂದೇಶವನ್ನು ಸಾರೋ ಸಲುವಾಗಿ ರೈತ ಬೀದಿಗೆ ಬಂದನ್ನ ಅವ್ನು ಕಂಡ್ತಾ ಇರೋದು ನೋಡ್ರಿ ಅಂತಕ್ಕಂಥ ಮಾತನ್ನು ಹೇಳೋ ಸಲುವಾಗಿ ನಾವೆಲ್ಲ ಮಠಾಧೀಶರು ಬಂದಿದೀವಿ ಪುಣ್ಯಾತ್ಮರೆ ಅದಕ್ಕೆ ರಾಜ್ಯ ರೈತ ಸಂಘಕ್ಕೆ ರೈತ ಸಂಘ ನಾಲ್ ಕಾಣಕ್ಕೊಂಡ್ ಬಿಡೋದಾಗ ಹೋಗ್ಬೇಕಾದ ದೂರು ಹಿಂಗ ಹಿಂಗ ಒಂದ ಎಲ್ ಸಿ ಎಲ್ ಸಿ ಮಾಡ್ತೀವಿ ರಾಜಕಾರಣಿ ಬ್ಯಾರೆ ನಡೆದಿತ್ತು ಇಡೀ ರಾಜ್ಯದ ಮೂವತ್ತೊಂದು ಜಿಲ್ಲಾಗಳ ಫ್ಯಾಕ್ಟರಿ ಚಾಲೂ ಮಾಡೋದು ಚಾವೇನ ಬುರ್ಲಾಪುರ ಪ್ರಾಸ್ತಾ ಗಟ್ಟಾಗಿತ್ತಿರಬಹುದು ಆ ತಟ್ಟಕ್ಕೆ ನಿಮ್ಮ ಆಶೀರ್ವಾದದಿಂದ ತಯಾರಾಗೈತಿ ಇನ್ನೊಂದು ಕೆಲವು ಜನ ಸುಟ್ಗೆಸ್ತು ಅದು ಅಂತ ಮಾತಾಡಿದ್ರಲ್ಲ ಇಂಚಗೇರಿ ಮಧ್ವಾನಂದ ಪ್ರಭುಜಿಯವರ ಜಯಂತಿ ಅಪೂರ್ವ ದಿನ ಪಡೆದು ಈ ಭಾಗದ ಒಂದು ಟ್ಯಾಕ್ಟ್ರ ಹೋರಾಟ ಮಾಡುವಾಗ ಮಧ್ವಾನಂದ ಪ್ರಭುಜಿಯವರಿಗೆ ಐದು ಲಕ್ಷ ರೂಪಾಯಿ ಸುಟ್ಗೆಸ್ ತಗೊಂಡು ಬಂದಿದ್ರಂತ ಈಗೇನು ಅಮರೇಶ್ವರ ಮಹಾರಾಜರು ಮಾತನಾಡ್ತಾ ಇದ್ರೆ ಹಿಂಗೆ ಮಾತಾಡುವಾಗ ಒಂದು ಮಾತು ಆ ಐದು ಲಕ್ಷ ರೂಪಾಯಿ ನನಗೆ ಕೊಡ್ತೀವೋ ಇನ್ನೊಂದ್ ಸ್ವಲ್ಪ ರೊಕ್ಕ ಕೊಟ್ಟು ಅದನ್ನ ಬಿಲ್ ರೈತರು ಕೂಡ ನಿನ್ನ ದೇವರಂತ ಪೂಜೆ ಮಾಡ್ತಾರಂತ ಹೇಳಿದ್ರು ಇವತ್ತಿನ ಎಂಟಿ ಮುಖಾಂತರ ಮಹಾತ್ಮರ ಪಾದಾಮಟ್ಟಿ ಚುನಪ್ಪ ಪೂಜಾರಿ ನಾವು ಮಾತು ಕೊಡ್ತೀವಿ ನಮಗೆ ಉಪವಾಸ ಬಿದ್ರೆ ಅಂಬರೇಶ್ವರ ಮಹಾರಾಜ್ರು ಮಠಕ್ಕೆ ಊಟ ಮಾಡ್ತಿರ್ಕೋ ಯಾವ ಮಗನ ಹತ್ತು ರೂಪಾಯಿ ಎಲ್ಲ ಸನ್ಯಾಸೀಜಿ ನಿಮ್ಮಂತ ಮಹಾತ್ಮರ ಆಶೀರ್ವಾದದ ಅದ ಲಕ್ಷ ಗಟ್ಟಲೆ ರೈತರು ಬುದ್ಧಿ ಕಟ್ಕೊಂಡು ರೊಕ್ಕ ಕೊಡು ದಾಸೋಕ ರೊಕ್ಕ ಕೊಡಾಕತ್ತಾರ ಬುದ್ಧಿ ಹೆಂಗ ಕೊಡಾಕತ್ತಾರ ನಾಲ್ಕು ಮಂದಿ ಮೂರ್ ದಿನ ಕೆಲಸ ಹಾಕತಾರ ಹಂಗ್ ರೊಕ್ಕ ಕೊಡಾಕತ್ತಾರ ಇವತ್ತು ನಮಗೇನು ಖುಷಿ ಅದ ಅಂದ್ರ ಅವ್ರ ರಾಜಕಾರಣಿ ಬರ್ಲಿ ಬಿಡ್ಲಿ ಅವ್ನ ತರದ್ ರೈತ ಸಂಘ ಆಶೀರ್ವಾದ ಇವತ್ತು ಏನು ನಿಂತೈತಲ್ಲ ಜಗತ್ತಿನ ಎಲ್ಲಾ ಮಹಾತ್ಮರ ಆಶೀರ್ವಾದ ಸಿದ್ದೇಶ್ವರ ಸ್ವಾಮಿಗಳು ಹೇಳಿದಂಗ ಮಹಾತ್ಮರು ಒಕ್ಕಟ್ಟಾದ ಜಗತ್ತ ಬಾಕ್ತಂತೆ ಅಂತ ಹೇಳಿದ್ರು ಈ ಮನೆಯೊಳಗೆ ತಾಕತ್ತೈತಿ ಅಂತ ಒಂದು ಶಕ್ತಿಯನ್ನ ಇವತ್ತು ಅನ್ನದಾತ್ರಿ ಬೆಂಬಲವಾಗಿ ಸೂಚಿಸತಕ್ಕಂಥ ಸದ್ಗುರು ಸಮರ್ಥ ಅಮರೇಶ್ವರ ಮಹಾರಾಜರಿಗೆ ಸಮಸ್ತ ಹೋರಾಟಗಾರರ ಪರವಾಗಿ ಜೋರಾದ ಚಪ್ಪಾಳೆ ಮೂಲಕ ಮತ್ತೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ